To my channel. ಭಾಗ್ಯಲಕ್ಷ್ಮಿ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಭಾಗ್ಯ ಸ್ಕೂಲಿಗೆ ಬಂದು PT sir ಜೊತೆ ಮಾತಾಡ್ತಿರ್ತಾರೆ. ಸರ್, ನೀವು ಅವತ್ತು ಮಾತಾಡಿದಿಂದ ನನ್ ಮಗ ಏನು ಸರಿಯಾಗಿ ತಿಂತಿಲ್ಲ ಸರ್. ನಮ್ ಯಾರ ಪ್ರಶ್ನೆಗೂ ಸರಿಯಾಗಿ ಉತ್ತರ ಕೊಡ್ತಿಲ್ಲ, ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಿಲ್ಲ ಸರ್. ಇಷ್ಟ್ ಚಿಕ್ಕ ವಯಸ್ಸಲ್ಲಿ ಜಿಮ್ಗೆ ಸೇರ್ಬೇಕು ಅಂತ ಹೇಳಿ ಹಠ ಹಿಡಿದು ಕೂತಿದ್ದೇನೆ ಸರ್ ಅಂತ ಭಾಗ್ಯ PT ಸರ್ಗೆ ಹೇಳ್ತಾರೆ. ಅವ್ನ್ಗೆ ಓಡಕ್ಕಾಗಲ್ಲ ಅಂತ ಹೇಳಿ ನಾನೇನಾದ್ರೂ ಸುಳ್ಳು ಹೇಳಿದ್ದೀನ? ಇರೋದನ್ನೇ ತಾನೇ ನಾನ್ ಹೇಳಿರೋದು, ಅದನ್ನೆಲ್ಲ ಅಷ್ಟೊಂದು ಮನ್ಸಿಗೆ ತಗೊಳ್ಳುವಂತದ್ದು ಏನಿದೆ ಅಂತ PT sir ಹೇಳ್ತಾರೆ. ಸಾರಿ, ಈ ತರ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ, ಆದ್ರೆ ಈ ಸ್ಕೂಲಲ್ಲಿ ಎಲ್ಲರೂ ಒಂದೇ ರೀತಿ ಮಾರ್ಕ್ಸ್ ತಗೋತಾರ ಇಲ್ಲ ಅಲ್ವಾ ಸರ್? ಒಬ್ಬ ರ್ಯಾಂಕ್ ಬರೋ ಸ್ಟೂಡೆಂಟ್ ಇದ್ರೆ ಇನ್ನೊಬ್ಬ ಆವರೇಜ್ ಆಗಿರೋ ಸ್ಟೂಡೆಂಟ್ ಇರ್ತಾರೆ, ಇನ್ನೊಬ್ಬ ಫೇಲ್ ಆಗೋ ಸ್ಟೂಡೆಂಟ್ ಇರ್ತಾನೆ. ಫೇಲ್ ಆಗೋ ಸ್ಟೂಡೆಂಟ್ ನ ನೀನ್ ಹೇಗಿದ್ರು ಫೇಲ್ ಆಗ್ತೀಯ ಅಂತ ಹೇಳಿ ಎಕ್ಸಾಮ್ ನೇ ಬರೀದೆ ಕೂರಿಸ್ತೀರಾ ಸರ್? ಮೇಡಮ್ ನೀವಾದ್ರೂ ಹೇಳಿ, ಇಲ್ಲ ತಾನೇ ಅಂತ ಭಾಗ್ಯ ಅಲ್ಲಿರೋರ್ಗೆಲ್ಲ ಪ್ರಶ್ನೆ ಮಾಡ್ತಾರೆ. ಇಲ್ಲ ಅಲ್ವಾ ಸರ್? ಯಾವ ಸ್ಟೂಡೆಂಟ್ ಚೆನ್ನಾಗ್ ಓದ್ತಿಲ್ವೋ ಅವ್ನ್ ಚೆನ್ನಾಗ್ ಓದ್ಲಿ ಅಂತ ಹೇಳಿ ಅವನ್ ಕಡೆ ಇನ್ನು ಜಾಸ್ತಿ ಕಾನ್ಸಂಟ್ರೇಷನ್ ಕೊಡ್ತೀವಿ, ಅವನು ಚೆನ್ನಾಗಿ ಮಾರ್ಕ್ಸ್ ತೆಗಿಯೋ ತರ ನೋಡ್ಕೋತೀವಿ. ಇದು ಕೂಡ ಹಾಗೆ ಅಲ್ವಾ ಸರ್? ನನ್ ಮಗ ಚೆನ್ನಾಗಿ ಓಡ್ತಾ ಇರ್ಬೋದು, ಆದ್ರೆ ಅವ್ನ್ಗೆ ಓಡೋ ಆಸಕ್ತಿ ಇದೆ, ಹಾಗೆ ಛಲನೂ ಕೂಡ ಇದೆ. ಅದಕ್ಕೆ ನಿಮ್ಗಳ ಪ್ರೋತ್ಸಾಹ ಬೇಕಲ್ವಾ ಸರ್? ಅವನು ಆಸೆನ ವ್ಯಕ್ತಪಡಿಸಿದ ತಕ್ಷಣ ನೀವು ತಮಾಷೆ ಮಾಡಕ್ಕೆ ಶುರು ಮಾಡ್ಬಿಟ್ರೆ ಪಾಪ ಅವನ್ಗೆ ಬೇಜಾರಾಗಲ್ವಾ ಸರ್ ಅಂತ ಇಲ್ಲಿ ಭಾಗ್ಯ ಹೇಳ್ತಿರ್ತಾರೆ. ಅಲ್ಲ ಭಾಗ್ಯ ಅವರೇ, ಇದೆಲ್ಲ ನಡೆದು ಎಷ್ಟೋ ದಿನ ಆಗ್ಬಿಟ್ಟಿದೆ, ಅವತ್ತೇ ಬಂದು ಹೇಳ್ಬಹುದಾಗಿತ್ತಲ್ವಾ ಅಂತ ಪ್ರಿನ್ಸಿಪಲ್ ಕೇಳ್ತಿದ್ರೆ, ಸರ್ ನಾನು ನಿಮ್ಮ ಹತ್ರ ಬಂದು ಹೇಳೋದಕ್ಕೆ ಇವನು ಮನೆಗ್ ಬಂದು ಅದನ್ನೆಲ್ಲ ಹೇಳ್ಬೇಕಲ್ಲ ಸರ್. ಅವನು ಮನೆಗ್ ಬಂದು ಈ ವಿಷಯ ಎಲ್ಲ ಹೇಳಿದ್ರೆ ನಾನು ಸ್ಕೂಲ್ ಬಂದು ಮಾತಾಡ್ತೀನಿ, ಆಗ ನಿಂಗೆ ಯಾವ್ದು ಫೇಸ್ ಮಾಡಕ್ಕೆ ಧೈರ್ಯ ಇಲ್ಲ ಅಂತ ಹೇಳಿ ಮಕ್ಳು ಆಡ್ಕೋತಾರೆ ಅಂತ ಅವನು ಈ ವಿಷಯನ ಮನೇಲಿ ಹೇಳ್ಕೊಳ್ಳೇ ಇಲ್ಲ ಸರ್, ತುಂಬಾ ಮುಜುಗರ ಪಡ್ಕೋತಾನೆ. ಇತ್ತೀಚೆಗೆ ಅವ್ನ್ಗೆ ಏನೇ ಮಾಡಿದ್ರು ತಾನ್ ಮಾಡ್ತಿರೋದೆಲ್ಲ ತಪ್ಪು ಅನ್ನೋ ಭಯ ಶುರು ಆಗ್ಬಿಟ್ಟಿದೆ ಅಂತ ಭಾಗ್ಯ ಹೇಳ್ತಾರೆ. ಏನ್ರಿ ಮಧುಸೂದನ್ ಇದು, ನೀವು PT sir ಆಗಿ ಎಲ್ಲದಕ್ಕೂ ಸಪೋರ್ಟ್ ಮಾಡ್ಬೇಕಲ್ವಾ, ನೀವೇ ಹೇಗ್ ಮಾಡಿದ್ರೆ ಹೇಗೆ ಅಂತ ಪ್ರಿನ್ಸಿಪಲ್ PT sir ನ ಪ್ರಶ್ನೆ ಮಾಡ್ತಾರೆ. ಸರ್, ನಿಮ್ಮಿದಾಗ್ಲಿ ನಮ್ಮಿದಾಗ್ಲಿ ಮಕ್ಳು ಎಕ್ಸ್ಪೆಕ್ಟ್ ಮಾಡೋದೇ ಸಪೋರ್ಟ್ ಅಷ್ಟೇ. ಆ ಸಪೋರ್ಟ್ ನ ನಾವು ಅವ್ರಿಗೆ ತೋರ್ಸ್ಬಿಟ್ರೆ ಅವರು ಜೀವನದಲ್ಲಿ ಏನ್ ಬೇಕಾದ್ರೂ ಅಚೀವ್ ನ ಮಾಡ್ಬೋದು ಸರ್ ಅಂತ ಭಾಗ್ಯ ಹೇಳ್ತಾರೆ. ಹಾಗೆ ಅಲ್ಲಿದ್ದ ಹುಡ್ಗ ಹೇಳ್ತಿರ್ತಾನೆ, ಅಂದ್ರೆ ಸ್ಕೂಲ್ ಹುಡ್ಗ ಹೇಳ್ತಿರ್ತಾರೆ, ಹೌದು ಆಂಟಿ ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ, ನಾನು ಖೋಖೋಗೆ ಸೇರ್ಬೇಕು ಅಂತ ಹೇಳಿ ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡಿದ್ದೆ, ನಿನ್ ಕೈಲಿ ಆಗಲ್ಲ, ನೀನು ವೇಟ್ ಜಾಸ್ತಿ, ನಿನ್ ಕೈಲಿ ಓಡಕ್ಕಾಗಲ್ಲ ಅಂತ ಹೇಳಿ ಈ ಸರ್ ನನ್ನನ್ನ ಸೇರ್ಸ್ಕೊಳ್ಳಿಲ್ಲ ಅಂತ ಅಲ್ಲೇ ಇದ್ದ ಹುಡ್ಗ ಹೇಳ್ತಾರೆ. ಹಾಗೆ ಇನ್ನೊಬ್ಬ ಹುಡ್ಗ ಹೇಳಕ್ಕೆ ಶುರು ಮಾಡ್ತಾರೆ, ಮುಂಚೆ ಇದ್ದ PT sir ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು, ನಾವು ಬೇಡ ಬೇಡ ಅಂತ ಹೇಳಿದ್ರು ನಮ್ ಕೈಲಾಗುತ್ತೆ ಅಂತ ಹೇಳಿ ತುಂಬಾ ಮೋಟಿವೇಟ್ ಮಾಡ್ತಿದ್ರು ಅಂತ ಹೇಳಿ ಅಲ್ಲೇ ಇದ್ದ ಒಂದಿಬ್ರು ಹುಡುಗರು ಇದೇ ತರ ಕಂಪ್ಲೇಂಟ್ ಮಾಡಕ್ಕೆ ಶುರು ಮಾಡ್ತಾರೆ. ಆಗ PT ಸರ್ಗೆ ಕೋಪ ಬರುತ್ತೆ. ನೋಡಿದ್ರ ಸರ್ ಏನೆಲ್ಲ ನಡೀತಾ ಇದೆ ಅಂತ, ನೋಡಿದ್ರ ಸರ್ ಮಕ್ಳಲ್ಲಿ ಎಷ್ಟು ಆಸಕ್ತಿ ಇದೆ, ನನ್ ಪ್ರಕಾರ ಆಸಕ್ತಿ ಇರೋ ಮಕ್ಳಿಗೆ ಜೀವನದಲ್ಲಿ ಏನ್ ಬೇಕಾದ್ರೂ ಸಾಧಿಸ್ತಾರೆ ಅನ್ನೋ ನಂಬಿಕೆ ಇರುತ್ತೆ. ಇಲ್ಲಿರೋ ಮಕ್ಳಿಗೆಲ್ಲ ಸಾಧಿಸ್ಬೇಕು ಅನ್ನೋ ಆಸಕ್ತಿ ಇದೆ, ಆದ್ರೆ ಇಲ್ಲಿ ಯಾರಿಗೂ ಅವಕಾಶನೇ ಸಿಗ್ತಿಲ್ವಲ್ಲ ಸರ್, ದಯವಿಟ್ಟು ಸರ್ ನೀವೇನಾದ್ರೂ ಮಾಡ್ಬೇಕು ಅಂತ ಹೇಳಿ ಭಾಗ್ಯ ಕೈ ಮುಗ್ದು ಪ್ರಿನ್ಸಿಪಲ್ ನ ಕೇಳ್ಕೊತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಭಾಗ್ಯ, ಇದೆಲ್ಲ ನಂಗೆ ಗೊತ್ತೇ ಇರ್ಲಿಲ್ಲ, ಇಷ್ಟು ನೋವಾಗಿರೋದಕ್ಕೆ I am really very sorry ಅಂತ ಪ್ರಿನ್ಸಿಪಲ್ ಭಾಗ್ಯಂಗ್ ಹೇಳ್ತಾರೆ. ಅಯ್ಯೋ ಸರ್, ಸಾರಿ ಎಲ್ಲ ಯಾಕೆ ಹೇಳ್ತಾ ಇದೀರಾ, ದಯವಿಟ್ಟು ಅದೆಲ್ಲ ಬೇಡ ಸರ್, ಮಕ್ಳಿಗೆ ಒಳ್ಳೇದಾದ್ರೆ ಅಷ್ಟೇ ಸಾಕು ಅಂತ ಭಾಗ್ಯ ಹೇಳ್ತಾರೆ. ನಿಮ್ಮಿಂದ ಕೂಡ ತಪ್ಪಾಗಿದೆ, ಅವ್ರ ಹತ್ರ ಸಾರಿ ಕೇಳಿ ಅಂತ ಪ್ರಿನ್ಸಿಪಲ್ PT ಸರ್ಗೆ ಹೇಳ್ತಾರೆ. ಸರ್, ನಾನು ಇಲ್ಲಿಗೆ ಬಂದಿರೋದು ಸಮಸ್ಯೆ ಏನಾಗಿದೆ ಅಂತ ಹೇಳೋದಕ್ಕಷ್ಟೇ, ಅವರಿಂದ.
ಸಾರಿ ಕೇಳಿಸ್ಕೊಳಕಲ್ಲ, ಆ ನಿರೀಕ್ಷೆ ಕೂಡ ನಂಗಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ಆಮೇಲೆ PT sir ಭಾಗ್ಯ ಮುಂದೆ ಬಂದ್ ನಿಂತ್ಕೋತಾರೆ. ಮೇಡಮ್, ಎಲ್ರು ಇಲ್ಲೇ ಇದ್ದೀರಾ ಅಂತ ಆಗ್ಲಿ ಅಥವಾ ನಿಮ್ಮೆಲ್ರು ಮಾತ್ಗೂ ಕಟ್ಬಿದ್ದಾಗ್ಲಿ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತಿಲ್ಲ ಮೇಡಮ್. ನಾನು ಕೂಡ ಯೋಚನೆ ಮಾಡ್ತೆ ಮೇಡಮ್, ಒಬ್ಬ ಗುರುವಾಗಿ ಈ ತರ ನಾನ್ ಮಾಡ್ಬಾರ್ದಾಗಿತ್ತು. ನಿಮ್ಮೆಲ್ರಿಗೂ ಸಪೋರ್ಟ್ ಮಾಡ್ಬೇಕು, ಹಾಗೆ ಟ್ರೈನ್ ಮಾಡ್ಬೇಕು ಅಂತ ಹೇಳಿ ನನ್ನನ್ನ ಕರ್ಸಿದ್ದಾರೆ. ಆದ್ರೆ ನಾನು ನನ್ ಕರ್ತವ್ಯ ಮತ್ತು ತಪ್ಪು ಮಾಡಿದ್ದೀನಿ. ನನಗೆ ಗೊತ್ತು ಮೇಡಮ್, ಇಲ್ಲೆಲ್ಲರಿಗೂ ಬೇಜಾರಾಗಿದೆ ಅಂತ, ಸಾರಿ ಫಾರ್ that ಅಂತ ಹೇಳಿ ಇಲ್ಲಿ PT sir ಮಂಡಿ ಊರಿ ಕ್ಷಮೆ ಕೇಳ್ತೀರಿ. ಅಲ್ಲಿರೋ ಮಕ್ಳೆಲ್ಲ ಸರ್ ಇದೆ ದಯವಿಟ್ಟು ಸರ್ ನೀವ್ ಈ ರೀತಿ ಮಾಡ್ಬೇಡಿ ಅಂತ ಹೇಳಿ ಮಕ್ಳೆಲ್ಲ PT ಸರ್ಗೆ ಸಪೋರ್ಟ್ ಮಾಡ್ತಿರ್ತಾರೆ. ನೀವು ತುಂಬಾ ಚೆನ್ನಾಗಿ ಟ್ರೈನ್ ಮಾಡಿದ್ದೀರಾ ಸರ್, ಹಾಗೆ ನಮ್ಗೆ ಸಪೋರ್ಟ್ ಮಾಡಿದ್ದೀರಾ. ನೀವ್ ಎಕ್ಸ್ಪೆಕ್ಟ್ ಮಾಡೋಂತ ರಿಸಲ್ಟ್ ನ ನಾವು ಕೊಡಕ್ಕಾಗಿಲ್ಲ ಸರ್. ನಾವು ಎಷ್ಟೊಂದ್ಸಲಿ ಸೋತ್ಬಿಟ್ ಬಂದಿದೀವಿ, ಯಾವತ್ತೂ ನಾವು ಸಾರಿ ಕೇಳಿಲ್ಲ ಅಲ್ವಾ ಸರ್, ಇದು ಹಾಗೆ ಸರ್ ಅಂತ ಹೇಳಿ ಅಲ್ಲಿದ್ದ ಮಕ್ಳೆಲ್ಲ ಹೇಳ್ತಾ ಇರ್ತಾರೆ. ಸರ್, ನೀವು ಸ್ಟೂಡೆಂಟ್ ಮುಂದೆ ನಿಂತು ಲೀಡ್ ಮಾಡ್ಬೇಕೆ ಹೊರತು ಈ ತರ ಎಲ್ಲ ಕ್ಷಮೆ ಕೇಳ್ಬಾರ್ದು ಸರ್ ಅಂತ ಭಾಗ್ಯ ಹೇಳ್ತಾರೆ. ಹೌದು ಸರ್, ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ ಚಿಕ್ಕವ್ರ ಮುಂದೆ ದೊಡ್ಡವರು ತಲೆನ ತಗ್ಗಿಸ್ಬಾರ್ದು ಅಂತ, ಸಾರಿನೂ ಕೇಳ್ಬಾರ್ದು ಅಂತ ಹೇಳ್ತಾ ಇರ್ತಾರೆ ಸರ್ ಅಂತ ಹೇಳಿ ಇಲ್ಲಿ ಗುಂಡಣ್ಣ ಕೂಡ PT ಸರ್ಗೆ ಸಾರಿ ಕೇಳಿ ನಮಸ್ಕಾರ ಮಾಡ್ತಾರೆ. ಹಾಗೆ ಆದಿ ಇದನ್ನೆಲ್ಲ ನೋಡ್ತಿರ್ತಾರೆ. ನೋಡಿ ತುಂಬಾ ಖುಷಿಯಾಗಿ ಆದಿ ಚಪ್ಪಾಳೆ ಹೊಡಿಕೆ ಶುರು ಮಾಡ್ತಾರೆ. ಆಮೇಲೆ ಎಲ್ಲರೂ ಹೋಗ್ತಾರೆ. ಇಲ್ಲಿ ಆದಿ ಹಾಗೂ ಭಾಗ್ಯ ಮಾತಾಡ್ತಿರ್ತಾರೆ ಇಬ್ರೆ. ಆದಿ ಅವರೇ ನೀವೇನಿಲ್ಲಿ ಅಂತ ಭಾಗ್ಯ ಕೇಳ್ತಾರೆ. ಆ ಪ್ರಶ್ನೆನ ನಾನು ನಿಮ್ಮ ಹತ್ರ ಕೇಳ್ಬೇಕು, ನೀವೇನಿಲ್ಲಿ ಅಂತ ಆದಿ ಹೇಳ್ತಾರೆ. ಅರೆ ನನ್ ಮಗನ್ ಶಾಲೆ, ಅವನು ಏನೋ ಸಮಸ್ಯೆ ಹೇಳ್ಕೊಂಡಿದ್ದ, ಅದಕ್ಕೋಸ್ಕರ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ಅದೇ ಸಮಸ್ಯೆನ ನನ್ನಲ್ಲೂ ಹೇಳ್ಕೊಂಡಿದ್ದ, ಅದಕ್ಕೋಸ್ಕರ ಮಾತಾಡೋಣ ಅಂತ ಬಂದೆ ಅಂತ ಆದಿ ಕೂಡ ಹೇಳ್ತಾರೆ. ಆಕ್ಚುಲಿ ಆದಿ ಅವರೇ, ಅವನು ನಿಮ್ಮ ಹತ್ರ ಸಮಸ್ಯೆನ ಹೇಳ್ಕೊಳ್ಬೇಕಾದ್ರೇನೆ ನಾನು ಕೂಡ ಕೇಳಿಸ್ಕೊಂಡಿದ್ದು ಅಂತ ಭಾಗ್ಯ ಹೇಳ್ತಿದ್ರೆ, ಓ ಇದೇ ವಿಷಯ, ಆಕ್ಚುಲಿ ಈ ಪ್ರಾಬ್ಲಮ್ ನ ಸಾಲ್ವ್ ಮಾಡೋಣ ಅಂತ ಬಂದೆ, ಭಾಗ್ಯ ಗುಡ್ಡನ್ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸಿಚುವೇಶನ್ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಿ, ಹಾಗೆ ಮೆಚೂರ್ ಆಗಿ ಮಾತಾಡಿದ್ರಿ, ಎಲ್ಲರಿಗೂ ಈ ಸ್ಕಿಲ್ ಇರೋದಿಲ್ಲ, ನಾನಾಗಿದ್ರೆ ಕೋಪದಲ್ಲಿ ಏನ್ ಮಾತಾಡ್ತಿದ್ನೋ ಏನೋ ಅಂತ ಆದಿ ಹೇಳ್ತಾರೆ. ಆದಿ ಅವರೇ, ನೀವಿದ್ದಿದ್ರು ಇಷ್ಟೇ ಚೆನ್ನಾಗಿ ಮಾತಾಡ್ತಿದ್ರಿ, ಇನ್ಫ್ಯಾಕ್ಟ್ ನಂಗಿಂತ ಚೆನ್ನಾಗಿ ಈ ಸಿಚುವೇಶನ್ ನೀವು ಹ್ಯಾಂಡಲ್ ಮಾಡ್ತಿದ್ರಿ ಅಂತ ಭಾಗ್ಯ ಹೇಳ್ತಾರೆ. ಹೌದಾ, ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ಅಂತ ಆದಿ ಕೇಳ್ತಾರೆ. ಈ ಹಿಂದೆ ಸಮಸ್ಯೆ ಆದಾಗ ಬಂದು ಮಾತಾಡಿದ್ರಲ್ಲ, ಆ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಅಂತ ಭಾಗ್ಯ ಹೇಳ್ತಾರೆ. ಆತರ ಎಲ್ಲ ಏನು ಇಲ್ಲ ಅಂತ ಆದಿ ಹೇಳ್ತಾರೆ. Thanks ಆದಿ ಅವರೇ, ನಿಮ್ಗೆ thanks ಹೇಳಿದ್ರೆ ಸಾಕಾ ಅಥವಾ ಸಾರಿನೂ ಹೇಳ್ಬೇಕಾ, ನಂಗಂತೂ ಗೊತ್ತಾಗ್ತಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀರಾ ಆದಿ ಅವರೇ, ನಿಮ್ಗೆ ಇದೆಲ್ಲ ಮಾಡೋ ಅವಶ್ಯಕತೆನೇ ಇಲ್ಲ, ಆದ್ರೂ ಕೂಡ ನೀವು ಮಾಡ್ತಾ ಇದ್ದೀರಿ. ಕಷ್ಟ ಅಂತ ಬಂದಾಗ ಜೊತೆಯಾಗಿ ನಿಂತಿದ್ದೀರಿ. ನಂಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಇದಕ್ಕೆಲ್ಲ ಏನ್ ಹೇಳ್ಬೇಕು ಅಂತ. ಹಾಗ್ ನೋಡಕ್ ಹೋದ್ರೆ ನಾನು ಸಾರಿ ಕೇಳ್ಬೇಕು ಅನ್ಸುತ್ತೆ. ಇಷ್ಟು ದಿನ ಸವಾಲ್ ಅನ್ನೋ ಹೆಸರಲ್ಲಿ ನಾನು ನಿಮ್ಗೆ ತುಂಬಾ ಕಷ್ಟ ಕೊಟ್ಬಿಟ್ಟಿದ್ದೀನಿ. ಈ ತರ ಜೀವನನ ನೀವು ಕನ್ಸಲ್ಲಿ ಕಂಡಿದ್ರೋ ಏನೋ ನಂಗಂತೂ ಗೊತ್ತಿಲ್ಲ. Thanks ಆದಿ ಅವರೇ, ನಾನು ದುಡ್ಡನ್ನ ತಗೊಳ್ಳಿ ಅಂತ ಹೇಳಿ ನೀವು ಇಷ್ಟೆಲ್ಲ ಎಫರ್ಟ್ ಆಗ್ತಿದ್ದೀರಾ, ಇದೆಲ್ಲ ಬೇಕಾಗಿಲ್ಲ ಅಂತ ಆದಿ ನೋಡ್ತಾ ಭಾಗ್ಯ ಮನ್ಸಲ್ಲೇ ಅನ್ಕೋತಾರೆ. ಇನ್ನೊಂದ್ ಕಡೆ ಆದಿನೂ ಭಾಗ್ಯ ನೋಡಿ ಮನ್ಸಲ್ಲಿ ಮಾತಾಡ್ಕೋತಿರ್ತಾರೆ. ನನಗೆ ಗೊತ್ತು ಈ ಸವಾಲ್ನ ನಾನ್ ಯಾಕೆ ಮಾಡ್ದೆ, ಇದೆಲ್ಲ ನನ್ಗೆ ಅವಶ್ಯಕತೆ ಇರ್ಲಿಲ್ಲ ಅಂತ ನೀವ್ ಯೋಚನೆ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತು. Don't worry, ಇವತ್ತು ನಿಮ್ಮೆಲ್ಲಾ ಕ್ವಶನ್ಸ್ಗೂ ಆನ್ಸರ್ ಸಿಗುತ್ತೆ, ಅಂದ್ರೆ ಆ ದುಡ್ಡು ನಿಮ್ ಕೈ ಸೇರುತ್ತೆ, ನಾನ್ ಹಾಕಿರೋ ಎಫರ್ಟ್ ನನ್ಗೆ ಖುಷಿ ಕೊಡುತ್ತೆ ಅಷ್ಟೇನೆ ಅಂತ ಹೇಳಿ ಆದಿ ಮನ್ಸಲ್ಲೇ ಅನ್ಕೋತಾರೆ. ಭಾಗ್ಯ ಅಂತ ಆದಿ ಹೇಳ್ತಾ ಇದ್ರೆ, ಏನಿಲ್ಲ ನೀವು ಸುಮ್ನೆ ನಿಂತಿದ್ರಲ್ಲ ಅದಕ್ಕೆ ನಾನು ಅಂತ ಭಾಗ್ಯ ಹೇಳ್ತಾರೆ. ಸರಿ ನಾನೇನ್ ಹೊರಡ್ತೀನಿ ಅಂತ ಆದಿ ಹೇಳ್ತಾರೆ. ಆಫೀಸ್ ಕಡೆ ಹೊರಡ್ತಾ ಇದ್ದೀರಾ, ಬನ್ನಿ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ನೋ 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 thanks, ನಂಗೆ ಸ್ವಲ್ಪ ಕೆಲ್ಸ ಇದೆ, ಮುಗಿಸ್ಕೊಂಡು ಹೊರಡ್ತೀನಿ ಬಾಯ್ ಅಂತ ಹೇಳಿ ಆದಿ ಹೋಗ್ತಿದ್ರೆ ಭಾಗ್ಯ ಗಂಟು ಆದಿ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಇನ್ನೊಂದ್ ಕಡೆ ಕನಿಕಾ ಕಾರ್ತಿಕ್ಗೆ ಕಾಲ್ ಮಾಡಿರ್ತಾರೆ. ಏನ್ ಹೇಳ್ತಾ ಇದೆ ಬ್ರೋ, ಆಫೀಸ್ಗೆ ಬನ್ನ ಅಂತ ಕನಿಕಾ ಕೇಳ್ತಾರೆ. ಇಲ್ಲ ಮೇಡಮ್, ಇನ್ನೂ ಬಂದಿಲ್ಲ. ತಾಂಡವ್ ಸರ್ ಈಗ ಜಸ್ಟ್ ಬಂದಿದ್ದಾರೆ. ಆದಿ ಸರ್ ಇನ್ನೂ ಬಂದಿಲ್ಲ. ಆದ್ರೆ ಎಷ್ಟ್ ಗಂಟೆ ಬರ್ತಾರೆ ಅಂತಾನೂ ಗೊತ್ತಿಲ್ಲ ಮೇಡಮ್ ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾ ಇರ್ತಾರೆ. ಸರಿ, ಪ್ಲಾನ್ ಏನು ಅಂತ ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊ. ನಮ್ ಪ್ಲಾನ್ ಏನಿದೆಯೋ ಅದನ್ನ ಕರೆಕ್ಟ್ ಆಗಿ ಸ್ಟಿಕ್ ಆಗೋಣ, ಯಾವುದೇ ಕಾರಣಕ್ಕೂ ನಮ್ ಪ್ಲಾನ್ ಮಿಸ್ ಆಗ್ಬಾರ್ದು ಅಂತ ಕನಿಕಾ ಹೇಳ್ತಿದ್ರೆ. ಅಷ್ಟೇ ತಾನೇ ಮೇಡಮ್, ಎಲ್ಲಾನು ಹೇಗ್ ಮಾಡ್ತೀನಿ ಅಂತ ನೋಡ್ತಾರೆ. ಚಿಟ್ಕಿ ಚಿಟ್ಕಿ ಹೊಡೆಯೋಷ್ಟರಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ ಅಂತ ಕಾರ್ತಿಕ್ ಹೇಳ್ತಾರೆ. ನೋಡು, ಈ ಓವರ್ ಕಾನ್ಫಿಡೆನ್ಸ್ ಬೇಡ ಅಂತ ಹೇಳೋದು. ಎಷ್ಟ್ ಹೇಳ್ತೀನಿ ಅಷ್ಟ್ ಮಾಡು ಸಾಕು, ಯಾಕೆಂದ್ರೆ ಅತಿಯಾಗಿ ಬುದ್ಧಿವಂತಿಕೆ ತೋರಿಸ್ಬೇಡ, ಹೇಳ್ದಷ್ಟು ಮಾಡು ಸಾಕು. ಆದಿ ಬ್ರೋ ಬಂದ ತಕ್ಷಣ ನಂಗೆ ಹೇಳು ಅಂತ ಕನಿಕಾ ಹೇಳ್ತೀರಿ. ಈ ಕಡೆ ಕಾರ್ತಿಕ್ ತಲೆ ಅಲ್ಲಾಡಿಸ್ತಿರ್ತಾರೆ. ಅದೇ ಸಮಯಕ್ಕೆ ಆದಿ ಆಫೀಸ್ಗೆ ಬರ್ತಾರೆ. ಮೇಡಮ್, ಆದಿ ಸರ್ ಆಲ್ರೆಡಿ ಆಫೀಸ್ಗೆ ಬಂದಿದ್ದಾರೆ ಅಂತ ಕಾರ್ತಿಕ್ ಹೇಳ್ತಾರೆ. ಸರಿ, ಅವ್ನ ಎಲ್ಲ ಹೋಗ್ತಾನೆ, ಏನ್ ಮಾಡ್ತಾನೆ ಎಲ್ಲ ಅಪ್ಡೇಟ್ ಕೊಡು ಅಂತ ಕನಿಕಾ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಕಾರ್ತಿಕ್ ಸರಿ ಅಂತ ಹೇಳ್ತಾರೆ. ಆ ಕಡೆ ನೆಕ್ಲೆಸ್ ನ ಕಳ್ಕೊಂಡಿರ್ತಾರೆ ಆ ಹೆಂಗ್ಸು. ಅಂದ್ರೆ ಆದಿ ಯಾರಿಗೆ ಬ್ಯಾಗ್ ಕೊಟ್ಟು ಇಲ್ಲಿ ಆ ಹೆಂಗ್ಸು 10,000 ರೂಪಾಯಿ ಕೊಟ್ರು, ಆ ಹೆಂಗ್ಸು ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಹಾಗೆ ಅಲ್ಲಿ ಬಂದು ಮಾತಾಡ್ತಿರ್ತಾರೆ. ಸರ್, ಇಲ್ಲೇ ಸರ್, ನಾನು ನನ್ ಬ್ಯಾಗ್ ಅನ್ನ ಕಳ್ಕೊಂಡಿದ್ದು ಅಂತ ಹೇಳಿ ಇಲ್ಲಿ ಆ ಹೆಂಗ್ಸು ಆಫೀಸರ್ಸ್ಗೆ ಹೇಳ್ತಾ ಇರ್ತಾರೆ. ಹಾಗೆ ಇಲ್ಲಿ ಆಫೀಸರ್ ಸುತ್ತಮುತ್ತ ಎಲ್ಲ ನೋಡ್ತಿರ್ತಾರೆ. ಕರೆಕ್ಟ್, ಅಲ್ಲೊಂದು ಇದೆ, ಅಲ್ಲಿ ಹೋಗಿ ಫುಟೇಜಸ್ ನ ನೋಡೋಣ, ಏನಾದ್ರೂ ಗೊತ್ತಾಗ್ಬೋದು ಅಂತ ಹೇಳಿ ಇಲ್ಲಿ ಆಫೀಸರ್ಸ್ ಎಲ್ಲ ಆ ಹೆಂಗ್ಸ್ ನ ಕರ್ಕೊಂಡು ಹೋಗ್ತಾರೆ. ಹಾಗೆ ಸಿಸಿಟಿವಿ ಫುಟೇಜ್ ನೋಡ್ತಾ ಇರ್ತಾರೆ. ಇಲ್ಲಿ ಅಲ್ಲಿ ಆದಿ ಬ್ಯಾಗ್ ಬಿದ್ದಿರುತ್ತೆ, ಆ ಬ್ಯಾಗ್ ನ ತಗೊಂಡು ಹೋಗ್ತಾ ಇರ್ತಾರೆ. ಸರ್ ಇವನೇ ಸರ್ ಇವನೇ ಅಂತ ಆ ಹೆಂಗ್ಸು ಹೇಳ್ತಿರ್ತಾರೆ. ನೋಡಮ್ಮ, ಕರೆಕ್ಟ್ ಆಗಿ ಇವನೇನಂತ ಅಲ್ಲಿದ್ದ ಆಫೀಸರ್ ಹೇಳ್ತಿದ್ರೆ, ಹೌದು ಸರ್, ಸುಮ್ನೆ ಬ್ಯಾಗ್ ಎತ್ಕೊಳ್ಳೋ ತರ ನಾಟಕ ಮಾಡಿ ಓಡ್ ಬಂದಿದ್ದಾನೆ, ಕ್ಯಾಮ್ರಾ ಹಿಂದೆ ಹೋಗ್ತಿದ್ದಂಗೆ ಅಲ್ಲಿ ಎಲ್ಲೋ ನೆಕ್ಲೆಸ್ ನ ಎತ್ಕೊಬಿಟ್ಟಿರ್ಬೇಕು ಅಂತ ಆ ಹೆಂಗ್ಸು ಆರೋಪ ಮಾಡಕ್ಕೆ ಶುರು ಮಾಡ್ತಾರೆ. ಆಮೇಲೆ ನನ್ ಬ್ಯಾಗ್ ತಂದು ಕೊಟ್ಟಿದ್ದಾನೆ ಆ ಇಡಿಯಟ್, ನೋಡಕ್ಕೆ ತುಂಬಾ ಡೀಸೆಂಟ್ ಆಗಿ ಇದ್ದಾನೆ, ಈ ತರ ಮಾಡ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ನನ್ ನೆಕ್ಲೆಸ್ ನ ಕದ್ದಿರೋದಲ್ದೆ ನಾನೇ ನನ್ ಕೈಯಾರೆ 10,000 ಕೊಟ್ಟಿದ್ದೀನಿ ಅಂತ ಆ ಹೆಂಗ್ಸು ಹೇಳ್ತಿದ್ರೆ ಅಲ್ಲಿದ್ದ ಆಫೀಸರ್ಸ್ಗೆಲ್ಲ ಶಾಕ್ ಆಗುತ್ತೆ. ಏನು 10,000 ಕೊಟ್ರ ಅಂತ ಕೇಳ್ತಾರೆ. ಎಸ್ ಸರ್, ಹೌದು, ಬ್ಯಾಗ್ ತಂದು ಕೊಟ್ಟಿರೋ ಖುಷಿಗೆ ನಾನೇ ಕೊಟ್ಟೆ ಸರ್, ಈ ತರ ಚೀಟ್ ಮಾಡ್ತಾನೆ ಅಂತ ನಾನ್ ಅನ್ಕೊಂಡಿರ್ಲಿಲ್ಲ ಸರ್, ಅದೇನಾಗುತ್ತೋ ಆಗ್ಲಿ ಸರ್, ಇವ್ನ್ ಮಾತ್ರ ಸುಮ್ನೆ ಬಿಡ್ಬೇಡಿ ಅಂತ ಆ ಹೆಂಗ್ಸ್ ಹೇಳ್ತಿದ್ರೆ ಇಲ್ಲಿ ಆಫೀಸರ್ ಆದಿ ಬ್ಯಾಗ್ ಇಟ್ಕೊಂಡು ನಿಂತಿರೋ ಫೋಟೋನ ಝೂಮ್ ಮಾಡಿ ಫೋಟೋನ ತಗೋತಾರೆ. You don't worry madam, ಕದ್ದಿರೋ ಮುಖ ಸಿಕ್ಕಿದೆ ಅಂದ್ಮೇಲೆ ಇವ್ನ್ ಬಾಡಿ ಸಿಗಲ್ವಾ ಹೇಳಿ, ಇವನು ಏನ್ ಸಿಗಲ್ವಾ, ನೀವು ಮನೆಗೆ ಹೋಗಿ ಮೇಡಮ್, ಇವ್ನ್ ಎಲ್ಲಿದ್ರು ಹುಡ್ಕೊಂಡು ನಿಮ್ಗೆ ಕಾಲ್ ಮಾಡ್ತೀನಿ, ನಿಮ್ ಡೈಮಂಡ್ ನೆಕ್ಲೆಸ್ ನಿಮ್ ಕೈ ಸೇರ್ತು ಅಂತ ತಿಳ್ಕೊಳ್ಳಿ ಅಂತ ಆಫೀಸರ್ಗೆ ಹೇಳ್ತಾರೆ. ಸರಿ ಅಂತ ಅಲ್ಲಿ ಹೇಳ್ತಾರೆ. ಆ ಕಡೆ ಆದಿ ಹಾಗೂ ತಾಂಡ ಆಫೀಸಲ್ಲಿ ಮಾತಾಡ್ತಿರ್ತಾರೆ. ಅಲ್ಲ ಬ್ರದರ್, ಈ ಕೆಲಸನ ಫರ್ದರ್ ಮೂವ್ ಮಾಡಿ ಅಂತ ಹೇಳಿದ್ನಲ್ಲ, ಅವ್ರು ಮಾಡ್ಲಿಲ್ವಾ ಅಂತ ಆದಿ ತಾಂಡವ್ನ ಕೇಳ್ತಿರ್ತಾರೆ. ಇಲ್ಲ ಬ್ರದರ್, ನಾನು ಹೇಳ್ದೆ ಅವ್ರೇನು ಮಾಡ್ಲೇ ಇಲ್ಲ ಕೆಲ್ಸನ ಅಂತ ತಾಂಡವ್ ಹೇಳ್ತಾರೆ. ಸರಿ, ಹಾಗಾದ್ರೆ ಇವತ್ತು ನಾನೇ ಮೇಲ್ ಮಾಡ್ತೀನಿ, ಕೆಲ್ಸ ಬೇಗ ಆಗ್ಬೇಕು ಅಂತ ನಾನ್ ಅನ್ಕೋತಿದ್ರೆ ಇವ್ರು ನೋಡಿದ್ರೆ ಏನು ಕೆಲ್ಸ ಮಾಡ್ತಿಲ್ಲ, ಎಲ್ಲ ನಾನೇ ನೋಡ್ಕೋತೀನಿ ಅಂತ ಆದಿ ಹೇಳ್ತಾರೆ. ಸರಿ ಬ್ರದರ್ ಅಂತ ತಾಂಡವ್ ಹೇಳ್ತಾರೆ. ಆದಿ ಸ್ವಲ್ಪ ಟೆನ್ಷನ್ ಆಗಿರೋ ತರ ಇಲ್ಲಿ ತಾಂಡವ್ ನೋಡ್ತಾರೆ. ಬ್ರದರ್ are you okay ಅಂತ ತಾಂಡವ್ ಹೇಳ್ತಿದ್ರೆ, ಎಸ್ ಬ್ರದರ್, ಯಾಕೆ ಈ ತರ ಕೇಳ್ತಿದ್ದೀರಾ ಅಂತ ಆದಿ ಹೇಳ್ತಾರೆ. ಇಲ್ಲ ಬ್ರದರ್, ನೀವು ನನ್ನ ಹತ್ರ ಸುಳ್ಳು ಹೇಳ್ತಾ ಇದೀರಾ, ನೀವು ನೋಡಿದ್ರೆ ಗೊತ್ತಾಗ್ತಿದೆ ನೀವೊಂಥರ ರೆಸ್ಟ್ಲೆಸ್ ಆಗಿ ಕಾಣಿಸ್ತಾ ಇದ್ದೀರಾ ಅಂತ ತಾಂಡವ್ ಹೇಳ್ತಾರೆ. ಅದಾ ಬ್ರದರ್, ಬೆಳಗ್ಗೆಯಿಂದ ಸ್ವಲ್ಪ ಜಾಸ್ತಿ ಯೋಚನೆ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಆ ತರ ಆಗಿರ್ಬೇಕಷ್ಟೇ ಅಂತ ಆದಿ ಹೇಳ್ತಾರೆ. ಜಾಸ್ತಿ ಯೋಚನೆ ಮಾಡ್ತಿದ್ದೀರಾ, ಏನಾಯ್ತು, ಏನೇ ಪ್ರಾಬ್ಲಮ್ ಅಂತ ತಾಂಡವ್ ಕೇಳ್ತಾರೆ. ಬ್ರದರ್, ಬಾಗಿಂಗೆ ಕೊಟ್ಟಿರೋ ದುಡ್ಡಿದೆಯಲ್ಲ ಅದನ್ನ ವಾಪಸ್ ತಗೋಬೇಕು ಅಂತ ನಾನ್ ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಿರೆ ತಾಂಡವ್ಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಹೌದಾ ಬ್ರದರ್, ದುಡ್ಡೆಲ್ಲ ವಾಪಸ್ ತಗೋತಿದ್ದೀರಾ, ಏನಿ ಪ್ರಾಬ್ಲಮ್ ಅಂತ ತಾಂಡವ್ ಕೇಳ್ತಾರೆ. ಬ್ರದರ್, ಆ ದುಡ್ಡನ್ನ ಭಾಗ್ಯಂಗ್ ಕೊಟ್ಟಾಗ ಆ ದುಡ್ಡು ಬರ್ಡನ್ ಬರ್ಡನ್ ಅಂತ ಭಾಗ್ಯ ಹೇಳ್ತಾನೆ ಇದ್ರು. ಅದ್ಯಾಕೆ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಬಟ್ ಪಾಸ್ಟ್ 7 ಡೇಸ್ ನಂಗೆಲ್ಲ ಅರ್ಥ ಆಯ್ತು. ದುಡ್ಡು ಯಾವತ್ತೂ ಭಾರ ಆಗಲ್ಲ ಅಂತ ನಾನ್ ಹೇಳ್ತಾ ಇದ್ದೆ. ಇವಾಗ ಇವಾಗ ಅನ್ನಿಸ್ತಾ ಇದೆ ದುಡ್ಡು ಭಾರ ಆಗುತ್ತೆ ಅಂತ. ಆ ದುಡ್ಡು ಭಾಗ್ಯಂಗೆ ಭಾರ ಆಗ್ಬಾರ್ದು, ಅದಕ್ಕೋಸ್ಕರ ನಾನ್ ವಾಪಸ್ ತಗೋಬೇಕು ಅಂತ ನಾನ್ ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾ ಇದ್ರೆ, wow brother, super brother, super ಅಂತ ಹೇಳಿ ತಾಂಡವ್ ನಗದಿಕೆ ಶುರು ಮಾಡ್ತಿದ್ರೆ. ಆ ಕಡೆ ಆದಿ ತಾಂಡವ್ನೇ ನೋಡ್ತಾ ಇರ್ತಾರೆ. ವಾವ್ ಅಂದ್ರೆ ಸೂಪರ್ ಬ್ರದರ್, ಸೂಪರ್ ಬ್ರದರ್, ಗೆ ಸೂಪರ್ ಅಂತೆ ಬ್ರದರ್, ಆದ್ರೂ ನೀವು ಅವ್ರ ಕಷ್ಟ ಅರ್ಥ ಮಾಡ್ಕೊಂಡ್ರಲ್ಲ, ರಿಯಲಿ you great brother ಅಂತ ತಾಂಡವ್ ಹೇಳ್ತಿದೆ. ಹಾ ಬ್ರದರ್, ನಂಗ್ ಸ್ವಲ್ಪ ಲೇಟ್ ಆಗಿ ರಿಯಲೈಸ್ ಆಯ್ತು ಅಂತ ಆದಿ ಹೇಳ್ತಾರೆ. ಆ ಬ್ರದರ್, ನಾನು ಅವತ್ತು ಅದನ್ನೇ ಹೇಳಕ್ ಬಂದೆ, ಪಾಪ ಅವ್ರಿಗೆ ಇಷ್ಟೆಲ್ಲ ದುಡ್ಡು ಕೊಟ್ಬಿಟ್ರೆ ಅದನ್ನೆಲ್ಲ ಮ್ಯಾನೇಜ್ ಮಾಡಕ್ಕೆ ಅವ್ರಿಗೆ ಕಷ್ಟ ಆಗಲ್ವಾ, ಅದಕ್ಕೆ ನಾನು ತುಂಬಾ ಸಲ ಹೇಳ್ತಾ ಇದ್ದಿದ್ದು, ಬಟ್ ನಿಮ್ಗೆ ಇವಾಗ ರಿಯಲೈಸ್ ಆಗಿದೆ, it's okay brother, ಇವಾಗ್ಲೂ ಆ ದುಡ್ಡನ್ನ ವಾಪಸ್ ತಗೋಬಹುದು ಅಂತ ತಾಂಡವ್ ಹೇಳ್ತಾರೆ. ಓಕೆ ಬ್ರದರ್, ನೀವ್ ಹೇಳಿದ್ದು ಸರಿ, ನಾನು ಆ ದುಡ್ಡನ್ನ ವಾಪಸ್ ತಗೋತೀನಿ ಅಂತ ಆದಿ ಹೇಳ್ತಾರೆ. ಓಕೆ ಬ್ರದರ್ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆ ಕಡೆ ಪೊಲೀಸ್ಗಳೆಲ್ಲ ಆದಿ ಫೋಟೋ ಇಟ್ಕೊಂಡು ಎಲ್ಲಾ ಕಡೆ ಕೇಳ್ತಾ ಇರ್ತಾರೆ, ಈ ಫೋಟೋದಲ್ಲಿರೋರು ಏನಾದ್ರು ನೋಡಿದಿರಾ ಅಂತ ಹೇಳಿ ಎಲ್ಲಾ ಕಡೆ ವಿಚಾರಿಸ್ತಿರ್ತಾರೆ. ಹಾಗೆ ಅಲ್ಲಿದ್ದ ವ್ಯಕ್ತಿ ಹಾ ಸರ್ ನಾನ್ ನೋಡಿದೀನಿ ಅಂತ ಹೇಳ್ತಾರೆ. ಎಲ್ ನೋಡಿದೀರಾ ಅಂತ ಪ್ರಶ್ನೆ ಮಾಡ್ತಿದ್ದೆ. ಸರ್, ನಮ್ ಭಾಗ್ಯಕ್ಕನ ಮನೆಗೆ ಬಂದಿದ್ರು ಅಂತ ಆ ವ್ಯಕ್ತಿ ಹೇಳ್ಬಿಡ್ತಾರೆ. ಭಾಗ್ಯಕ್ಕನ ಯಾರಿ ಭಾಗ್ಯ ಅಂತ ಅಲ್ಲಿದ್ದ ಆಫೀಸರ್ ಕೇಳ್ತಾರೆ. ಅವರು ನಮ್ಮ ಏರಿಯಾದಲ್ಲೇ ಇದ್ದಿತ್ತು, ನಾವು ಅವ್ರನ್ನ ಮನೆಗ್ ಬಂದಾಗ್ಲೇ ನಾವ್ ನೋಡಿದ್ದು ಅಂತ ಆ ವ್ಯಕ್ತಿ ಹೇಳ್ತಿದ್ರೆ. ಪಕ್ಕ ಇವ್ರೇನಾ ಅಂತ ಆಫೀಸರ್ ಕೇಳ್ತಾರೆ. ಆ ಸರ್ ಪಕ್ಕ ಇವ್ರೇನೆ ಅಂತ ಇಲ್ಲಿ ಆ ವ್ಯಕ್ತಿ ಹೇಳ್ತಾರೆ. ಸರಿ, ನಂಗೆ ಭಾಗ್ಯನ್ ಮನೆ ಎಲ್ಲಿದೆ ಅಂತ ತೋರಿಸ್ತೀರಾ ಅಂತ ಆಫೀಸರ್ ಹೇಳ್ತಾರೆ. ಖಂಡಿತ ಸರ್ ತೋರಿಸ್ತೀನಿ ಅಂತ ಇಲ್ಲಿ ಆ ವ್ಯಕ್ತಿ ಆಫೀಸರ್ನ ಕರ್ಕೊಂಡು ಹೋಗ್ತಾರೆ. ಇನ್ನೊಂದ್ ಕಡೆ ತನ್ವಿ ತನ್ವಿ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಶಾಪಿಂಗ್ ಮಾಡ್ತಾರೆ. ಹಾಗೆ ಒಂದಿಷ್ಟು ಬಟ್ಟೆಗಳನ್ನ ತಗೋತಾರೆ. ಜೊತೆಗೆ ಪಾನಿಪುರಿ ತಿಂತ ನಿಂತಿರ್ತಾರೆ ತನ್ವಿ ಮತ್ತೆ ತನ್ವಿ ಫ್ರೆಂಡ್ಸ್. ಆ ಕಡೆ ತಾಂಡವಂತೂ ತುಂಬಾ ಖುಷಿಯಿಂದ ಶ್ರೇಷ್ಠಗೆ ಕಾಲ್ ಮಾಡ್ತಾರೆ. ಹನಿ ಏನ್ ಮಾಡ್ತಿದ್ಯಾ ಅಂತ ತಾಂಡವ್ ಹೇಳ್ತಾರೆ. ಅಶೋ ತಾಂಡವ್ ಆಸ್ ಯೂಶುವಲ್ ಬೋರಿಂಗ್ ಕೆಲ್ಸ ಅಂತ ಶ್ರೇಷ್ಠ ಹೇಳ್ತಿದೆ. ಹನಿ ನಿಂಗೆ ಬೋರೆಲ್ಲ ಹೋಗೋದಕ್ಕೆ ಒಳ್ಳೆ ಗುಡ್ ನ್ಯೂಸ್ ಹೇಳ ಅಂತ ತಾಂಡವ್ ಹೇಳ್ತಾರೆ. ಹನಿ ಅವತ್ತು ಭಾಗ್ಯಗೆ ಆದಿ ಬ್ರದರ್ 25 ಲಕ್ಷ ಕೊಟ್ಟಿದ್ರಲ್ಲ, ಆ ದುಡ್ಡನ್ನ ಅವರು ವಾಪಸ್ ತಗೋತಿದ್ರೆ ಅಂತ ತಾಂಡವ್ ಹೇಳ್ತಾರೆ. ಶ್ರೇಷ್ಠಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ವಾವ್ ತಾಂಡವ್, ಎಂತ ಗುಡ್ ನ್ಯೂಸ್ ಹೇಳ್ದೆ, ಸೂಪರ್ ನ್ಯೂಸ್ ಇದು. ಅಲ್ಲ ನಿಮ್ಮ ಆದಿ ಬ್ರದರ್ ಇದಕ್ಕೆಲ್ಲ ಹೇಗ್ ಒಪ್ಕೊಂಡ್ರು ಅಂತ ಶ್ರೇಷ್ಠ ಪ್ರಶ್ನೆ ಮಾಡ್ತಾರೆ. That's the magic. ಏನ್ ಗೊತ್ತಾ ಶ್ರೇಷ್ಠ, ನಾನೇ ಬ್ರದರ್ನ ಕನ್ವಿನ್ಸ್ ಮಾಡಿದ್ದು ದುಡ್ಡನ್ನ ವಾಪಸ್ ಇಸ್ಕೊಳ್ಳಿ ಅಂತ ಇಲ್ಲಿ ತಾಂಡವ್ ಸುಳ್ಳು ಹೇಳ್ತಿದೆ. ಅಲ್ಲ ತಾಂಡವ್ ಅದೇಗೋ ಕನ್ವಿನ್ಸ್ ಮಾಡ್ತಿ ಅಂತ ಶ್ರೇಷ್ಠ ಹೇಳ್ತಾರೆ. ಅದೆಲ್ಲ ಸೀಕ್ರೆಟ್, ಅದೆಲ್ಲ ಮ್ಯಾಟರ್ ಎಲ್ಲ, ನಮ್ ಬೇಕಾಗಿರೋದು ಭಾಗ್ಯನ್ ಕೈಯಿಂದ ದುಡ್ಡು ವಾಪಸ್ ತಗೋತಿದ್ರಲ್ಲ, ಅದೇ ಖುಷಿಯಾಗಿರೋ ವಿಷಯ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಎಸ್ ತಾಂಡವ್, ನೀನ್ ಹೇಳ್ತೀರಾ ಸರಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ನೋಡು ಶ್ರೇಷ್ಠ, ಗುಡ್ ನ್ಯೂಸ್ ಕೊಟ್ಟಿದ್ದೀನಿ, ಇವತ್ತೆಲ್ಲ ಖುಷಿಯಾಗಿರು ಅಂತ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಏ ಭಾಗ್ಯ, 25 ಲಕ್ಷ ಇಟ್ಕೊಂಡು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ ಅಲ್ವಾ, ಇವಾಗ ನೋಡು ಏನಾಗುತ್ತೆ ಅಂತ ಹೇಳಿ ಶ್ರೇಷ್ಠ ಬೈಕೋತಿರ್ತಾರೆ. ಆ ಕಡೆ ತನ್ವಿ ಫ್ರೆಂಡ್ಸ್ ಎಲ್ಲ ಶಾಪಿಂಗ್ ಮಾಡ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ತನ್ವಿ ಫ್ರೆಂಡ್ ತನ್ವಿಗೆ ಕಾಲ್ ಮಾಡ್ತಾರೆ. ತನ್ವಿ ಅಂತೂ ಆ ಫೋನ್ ನೋಡಿ ಭಯ ಪಡ್ತಾರೆ. ನೇಹ ಕಾಲ್ ಮಾಡ್ತಿದ್ದಾಳೆ ಕಣ್ರೆ ಅಂತ ತನ್ವಿ ಹೇಳ್ತಾರೆ. ಏ ಅವಳು ತಾನೆ ಸುಮ್ನೆ ಪಿಕ್ ಮಾಡಿ, ಅವಳೇನೋ ಕಾಲೇಜ್ ಬಂಕ್ ಮಾಡಲ್ಲ ಅಂತ ಹೇಳಿದ್ಲು, ಕಾಲೇಜ್ ಹೋಗಿರ್ತಾಳೆ, ಅದೇನು ಅಂತ ಕೇಳು ಅಂತ ತನ್ವಿ ಫ್ರೆಂಡ್ಸ್ ತನ್ವಿಗೆ ಹೇಳ್ತಾರೆ. ಎಲ್ಲ ಇದೆಯಾ ತನ್ವಿ ಅಂತ ಆ ಕಡೆ ನೇಹ ಕೇಳ್ತಾರೆ. ಇವಾಗ ತಾನೇ ಸ್ವಲ್ಪ ಕೆಲ್ಸ ಆಯ್ತು ಅಂತ ಹೇಳಿ ಕಾಲೇಜಿಂದ ಹೊರಗಡೆ ಬಂದೆ ಅಂತ ತನ್ವಿ ಹೇಳ್ತಾರೆ. ಸಾಕು ಸುಳ್ಳು ಹೇಳೋದನ್ನ ನಿಲ್ಸು, ನೀನ್ ಈ ತರ ಕಾಲೇಜ್ಗೆ ಬಂಕ್ ಮಾಡಿ ಸುತ್ತುತ್ತಾ ಇರೋದನ್ನ ನಮ್ಮ ಡಿಸಿಪ್ಲಿನ್ ಅವರು ನಿನ್ನ ನೋಡಿದಾರಂತೆ. ಅವರು ಈಗ ತಾನೇ ಪ್ರಿನ್ಸಿಪಲ್ ಹತ್ರ ಮಾತಾಡ್ಕೊಂಡೋದ್ರು, ನಿನ್ನ ಮತ್ತೆ ನಿನ್ ಜೊತೆ ಇರೋ ಫ್ರೆಂಡ್ಸ್ ನೆಲ್ಲ ಸಸ್ಪೆಂಡ್ ಮಾಡಿದಾರಂತೆ ಅಂತ ಇಲ್ಲಿ ನೇಹ ಹೇಳ್ತಿದ್ರೆ ತನ್ವಿಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಪೇರೆಂಟ್ಸ್ ನ ಕರ್ಕೊಂಡ್ ಬಂದ್ರೆ ಮಾತ್ರ ಸರಿ ಮಾಡ್ತಾರಂತೆ, ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ ಬರ್ಬೇಕಂತೆ ಅಂತ ಹೇಳಿ ನೇಹ ಕಾಲ್ ನ ಕಟ್ ಮಾಡ್ತಾರೆ. ಏನ್ರಿ ಈ ತರ ಆಗೋಯ್ತು, ನಮ್ಮನ್ನ ಡಿಸಿಪ್ಲಿನ್ ಡಿಪಾರ್ಟ್ಮೆಂಟ್ ಅವರು ನೋಡಿದಾರಂತೆ, ಪ್ರಿನ್ಸಿಪಾಲ್ಗೆ ಕಂಪ್ಲೇಂಟ್ ಮಾಡಿದಾರಂತೆ, ನಾವು ಪೇರೆಂಟ್ಸ್ ನ ಕರ್ಕೊಂಡ್ ಬರೋರ್ಗು ನಮ್ಮನ್ನ ಸಸ್ಪೆಂಡ್ ಮಾಡಿರ್ತಾರಂತೆ ಅಂತ ಇಲ್ಲಿ ತನ್ವಿ ತನ್ವಿ ಫ್ರೆಂಡ್ಸ್ ಗೆಲ್ಲ ಹೇಳ್ತಿದ್ರೆ ಎಲ್ಲರೂ ಭಯ ಪಡ್ತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.